ನಮಸ್ಕಾರ ವೀಕ್ಷಕರೇ, welcome back to VTour channel. ಈ ದಿನ ಬನವಾಸಿ ಹತ್ರ ಇರೋ ವರದಾ ನದಿಗೆ ಬಂದಿದ್ದೀನಿ. ಇದು ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಹಾವೇರಿ ತ ಹಾವೇರಿ ಜಿಲ್ಲೆ ಗುತ್ಲ ಹತ್ರ ಗಳಗನಾಥ ಅನ್ನೋ ಒಂದು ಹಳ್ಳಿ ಹತ್ರ ಈ ವರದಾ ನದಿ ತುಂಗಭದ್ರಾ ನದಿಯನ್ನು ಹೋಗಿ ಸೇರ್ಕೊಳ್ಳುತ್ತೆ. ನೋಡಿ, ನೀರಿನ ಪ್ರಮಾಣ ಎಷ್ಟಿದೆ. ತುಂಬ ವೇಗವಾಗಿ ವರದಾ ನದಿ ಹರಿತಾ ಇದೆ. ಆಮೇಲೆ ಭಾರಿ ಪ್ರಮಾಣದಲ್ಲಿ ಪ್ರವಾಹ ಕೂಡ ಉಂಟಾಗುತ್ತೆ ಇದು. ಈ ನದಿಗೆ ಯಾವುದೇ ಅಣೆಕಟ್ಟು ಅಥವಾ ಏನೂ ತಡೆಗೋಡೆಯನ್ನು ನಿರ್ಮಾಣ ಇಲ್ಲ. ಎಲ್ಲಿ ಕೂಡ ಅಣೆಕಟ್ಟುಗಳು ಸಹ ಇಲ್ಲ. ಮಳೆಯಾದ ನೀರು ಹಾಗೆ ಹರಿದು ತುಂಗಭದ್ರಾ ನದಿಯನ್ನು ಹೋಗಿ ಸೇರಿಕೊಳ್ಳುತ್ತೆ. ಇದ್ರ ಮೇಲೆ ನಿಂತ್ಕೊಳ್ಳೋಕ್ಕೂ ಭಯ ಆಗುತ್ತೆ, ಹೇಳೋಕ್ಕಾಗಲ್ಲ, ಎಲ್ಲಿ ಕುಸ್ತು ಗಿಸ್ತು ಬಿಡುತ್ತೋ ಅಂತ ಭಯ. ತುಂಬ ವೇಗ ಇದೆ, ತುಂಬ ವೇಗವಾಗಿ ವರದಾ ನದಿಯ ಆಗಮನ ಆಗ್ತಿದೆ ತುಂಗಭದ್ರಾ ನದಿಗೆ. ಬನವಾಸಿ ಬಳಿ ಇರುವ ವರದಾ ನದಿಯ ಒಂದು ವಿಹಂಗ ನೋಟವನ್ನು ನೀವು ನೋಡ್ಬೋದು ಇಲ್ಲಿಂದ.